ಅದು ದಲಿತ ಸಂಘರ್ಷ ಸಮಿತಿ ಅಂತಕ್ಕಂಥದ್ದು ಹೆಮ್ಮೆಯಿಂದ ಒಪ್ಕೊಂಡು ಇವತ್ತಿನ ದಿನ ಬಂದಿದ್ದಾರೆ. ಅವರ ಆಯ್ಕೆಯಾಗಿರ್ತಕ್ಕಂಥ ಎಲ್ಲ ಪದಾಧಿಕಾರಿಗಳ ಪರವಾಗಿ ಇಸ್ಮಾಯಿಲ್ ಹುಸೇನ್ ಸಾಬ್ ನಾಗಾವಿ ಅವರನ್ನ ಸನ್ಮಾನಿಸಬೇಕು. ಕಾಶಿಮಣ್ಣ ನೈಕೋಡಿ ಹಾಗೂ ಶರಣು ಶಿಂದೆ ಅವರು ಕೂಡ ಅವರನ್ನು ಸನ್ಮಾನಿಸಬೇಕಂತ ಅವರಲ್ಲಿ ವಿನಂತಿಸ್ಕೊಳ್ತಾ ಇದ್ದೇನೆ.
ಜಿಂದಾಬಾದ್ ಜಿಂದಾಬಾದ್ ಬುದ್ಧ ಬಸವ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಬುದ್ಧ ಬಸವ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ.
ಜಿಂದಾಬಾದ್ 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 ಜಿಂದಾಬಾದ್. ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಹೋರಾಟಕ್ಕೆ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಹೋರಾಟಕ್ಕೆ.
ಜಿಂದಾಬಾದ್ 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 ಜಿಂದಾಬಾದ್. ಬಾಬಾ ಸಾಹೇಬ್.
ಜಿಂದಾಬಾದ್ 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 ಜಿಂದಾಬಾದ್.
ನಾವಿವತ್ತು ಹೋರಾಟ ಮಾಡಕ್ಕೆ ಆ ಬಾಬಾ ಸಾಹೇಬರ ರಥವನ್ನು ನಮ್ಮ ಹೆಗಲ ಮೇಲೆ ಇವತ್ತು ಹೊರಿಸಿರ್ತಕ್ಕಂಥದ್ದು. ಹಾಗಾಗಿ ನಾವು ಇವತ್ತು ಕಂಕಣಬದ್ಧವಾಗಿ ನಾವು ಏನು ಅಹಂ ಅಂತಕ್ಕಂಥದ್ದು ನಮಗೆ ಇವತ್ತು ಮೈಗೂಡಿಸ್ಕೋಬೇಕು. ಇವತ್ತು ದಲಿತ ಸಂಘರ್ಷ ಸಮಿತಿಯ ಕಾರ್ಯಕರ್ತರಾಗಿ ನೀವು ಪದಾಧಿಕಾರಿಗಳಾಗಿ ಇವತ್ತಿನಿಂದ ನಿಮ್ಮ ಕಾರ್ಯಕರ್ತವನ್ನ ಪ್ರಾರಂಭಿಸಬೇಕು. ಎಲ್ಲಿ ಅನ್ಯಾಯವಾಗ್ತಾ ಇದೆ, ಎಲ್ಲಿ ದಬ್ಬಾಳಿಕೆ ಆಗ್ತಾ ಇದೆ, ಎಲ್ಲಿ ಶೋಷಣೆ ಆಗ್ತಾ ಇದೆ, ಅಲ್ಲಿ ದಲಿತ ಸಂಘರ್ಷ ಸಮಿತಿ ಕಾರ್ಯಕರ್ತರು ಅಲ್ಲಿ ಮುಂಚೂಣಿಯಲ್ಲಿ ಇರಬೇಕು.
ಬಸವಣ್ಣನವರ ಹೆಸರಿಗೆ ಸಿಕ್ಕು ಬೆಂದು ಹೋಗಿರ್ತಕ್ಕಂತಹ ದಲಿತ ವರ್ಗಗಳು ಈ ದೇಶ ಆಳುವುದನ್ನು ನನ್ನ ಕಣ್ಣಾರೆ ಕಾಣಬೇಕೆಂಬುದೇ ನನ್ನ ಜೀವನದ ಪರಮ ಗುರಿ. ಈ ದೇಶದ ಸಮಸ್ತ ಆಸ್ತಿಗೆ ಹಕ್ಕುದಾರರು ಮಾತ್ರ ಅವರು. ಸಾಮಾಜಿಕ ಅನ್ಯಾಯಕ್ಕೆ ಒಳಗಾದ ದಲಿತರು, ಹಿಂದುಳಿದವರು, ಅಲ್ಪಸಂಖ್ಯಾತರು ಮತ್ತು ಪ್ರಜ್ಞಾವಂತ ಜನರೆಲ್ಲರೂ ಒಂದುಗೂಡಿ ಈ ದೇಶದಲ್ಲಿರ್ತಕ್ಕಂಥ ಜಾತಿ ವ್ಯವಸ್ಥೆಯನ್ನು ಧ್ವಂಸ ಮಾಡಬೇಕಂತಕ್ಕಂಥ ಮಾತನ್ನು ಹೇಳಿರ್ತಕ್ಕಂಥ ಮಹಾನ್ ಮಾನವತಾವಾದಿ, ಪುಸ್ತಕ ಪ್ರೇಮಿ, ಸಂವಿಧಾನ ಶಿಲ್ಪಿ, ವಿಶ್ವರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಈ ಸಂದರ್ಭದಲ್ಲಿ ಸ್ಮರಿಸುತ್ತಾ, ಜೊತೆಗೆ ಇಲಿಯಾಗಿ ನೂರು ವರ್ಷ ಬ- ಬದುಕೋದಕ್ಕಿಂತ ಹುಲಿಯಾಗಿ ಮೂರು ಮೂರೇ ವರ್ಷ ಬದುಕು ಅಂತಕ್ಕಂಥ ಮಾತನ್ನು ಹೇಳಿರ್ತಕ್ಕಂಥ ಕನ್ನಡದ ಕಂದ, ಬ್ರಿಟಿಷರ ಗಂಡ ಹಜರತ್ ಟಿಪ್ಪು ಸುಲ್ತಾನ್ ಅವರನ್ನ ಈ ಸಂದರ್ಭದಲ್ಲಿ ಸ್ಮರಿಸುತ್ತಾ, ಜೊತೆಗೆ ಉಚ್ಚೆಯ ಬಚ್ಚಲಲ್ಲಿ ಹುಟ್ಟಿ ಉಚ್ಚೆಯ ಬಚ್ಚಲಲ್ಲಿ ಹುಟ್ಟಿ ನಾ ಹೆಚ್ಚು ನೀ ಹೆಚ್ಚು ಅನ್ನುವರನ್ನ ಬಚ್ಚಲಿಗೆ ಕರೆತಂದು ಮಚ್ಚಲಿ ಹೊಡೆಯಂದ ನಮ್ಮ ನಿಜಶರಣ ಅಂಬಿಗರ ಚೌಡಯ್ಯನವರನ್ನ ಈ ಸಂದರ್ಭದಲ್ಲಿ ಸ್ಮರಿಸುತ್ತಾ, ಯಾವತ್ತು.
ಭಾಗದಿಂದಲೇ ಒಂದಿಷ್ಟು ಹೋರಾಟಗಾರರ ಮುಖಾಂತರ ತಾಲೂಕಾ ಪದಾಧಿಕಾರಿಗಳನ್ನ ಮುಂದಿನ ದಿನಮಾನಗಳಲ್ಲಿ ಒಂದು ನೇಮಕ ಮಾಡಿ ತಾಳಿಕೋಟೆ ಪಟ್ಟಣವೇ ಒಂದು ಆ, ದಲಿತ ಸಂಘರ್ಷ ಸಮಿತಿಯ.
ನಾವೊಂದು ಸಂಘಟನೆಯನ್ನು ಮಾಡಿಕೊಂಡು ಅದನ್ನ ಎರಡ್ ಸಾವಿರದ ಹದಿನೈದರವರೆಗೂ ನಾವು ಹೋರಾಟಗಳ ಮುಖಾಂತರ ತಂದ್ವಿ. ಅದು ಮುಂದೆ ಅವರವರು ಬಿಜಿ ಶೆಡ್ಯೂಲ್ನಲ್ಲಿ ಈ ಸಂಘಟನೆಗೆ ಒತ್ತು ಕೊಡದೆ ತಮ್ಮ ತಮ್ಮ ವೈಯಕ್ತಿಕ ಕಾರಣಗಳಿಂದಾಗಿ ಎಲ್ಲರೂ ಅಲ್ಲಿ ಇಲ್ಲಿ ನಮ್ಮ ನಮ್ಮ ವೈಯಕ್ತಿಕ ಕಾರಣಗಳಾಗಿ ದೂರ ಆಗಿದ್ವಿ. ಇವತ್ತು ಮತ್ತೆ ಒಟ್ಟು ಮೂಡಿಸ್ಲಿಕ್ಕೆ ಲಕ್ಕಪ್ಪ ಬಡಿಗೆಯವರಾಗಿರ್ಬೋದು, ಪರಶುರಾಮ್ ಅವರಾಗಿರ್ಬೋದು, ಇನ್ನೂ ಇನ್ನಿತರ ನನ್ನ ದಲಿತ ಬಂಧುಗಳಾಗಿರ್ಬೋದು, ಎಲ್ಲರೂ ಸೇರಿ ಇಲ್ಲಿಂದ ಹಿಂಗೊಂದು ನಾವು ಮರಳಿ ಅನ್ನೋದು ಒಂದು ಸಂಘಟನೆಯನ್ನ ನಾವೆಲ್ಲರನ್ನೂ ಕರ್ಕೊಂಡು ಮಾಡ್ಬೇಕಂತ ಮಾಡಿ ಒಂದು ವಿಚಾರ ಹೇಳಿದಾಗ ಬಹಳ ಖುಷಿ ಆಯ್ತು. ಯಾಕಂದ್ರೆ.
ಮನುವಾದಿಗಳು ನಾವು ಈ ದೇಶದಲ್ಲಿ ಯಾಕೆ ಮುಂದಿನ ದಿನಮಾನಗಳಲ್ಲಿ ಒಂದು ಗೂಡಿ ಹೋಗ್ಬೇಕಂದ್ರ, ಇವತ್ತ ಕೇಂದ್ರದ ಬಿಜೆಪಿ ಸರ್ಕಾರದಲ್ಲಿ ಹಲವಾರು ವಿಷಯಗಳು ನೋಡಿದಾಗ, ದೇಶದಲ್ಲಿ ಬೇರೆ ಬೇರೆ ರಾಜ್ಯದಲ್ಲಿ ನೋಡಿದಾಗ ಇವತ್ತು.
ಅಂತ ಕೇಳಿದ್ರ ದಲಿತರು, ಶೋಷಿತರು, ಅಲ್ಪಸಂಖ್ಯಾತರು, ಇನ್ನು ಎಸ್ ಸಿ ಎಸ್ ಟಿ ಜನ ಏನು ನಾವು ಇದ್ದೀವಲ್ಲ, ನಾವು ಒಗ್ಗಟ್ಟಾಗಿದ್ರ ನಮಗೆ ತುಳಿಲಿಕ್ಕ ಬಹಳ ಮಂದಿ ಪ್ರಯತ್ನ ಮಾಡತ್ತಾರೆ. ಈಗ ಬಿಜೆಪಿ ಇರಲಿ, ಇವತ್ತು ಬಜರಂಗ ದಳ ಇರಲಿ, ಮತ್ತು ಮನೋವಾದಿಗಳು ನಮ್ಮ ನಮ್ಮ ಮನ್ಯಾಗ ಊಟ ಮಾಡಂದ್ರ ಮಾಡ್ತಾರ, ಏನ್ ತಿನ್ನು ಅಂದ್ರು ತಿಂತಾರ, ಎಲ್ಲಾನು ಮಾಡ್ತಾರ. ಖರೆ ಮತ್ತ ಇದು ಏನ್ ತೋರಿಸ್ತಾರ ಅಂತಂದ್ರ, ನಾವು ಇವರು ಹಿಂದುಳಿದ ವರ್ಗದವರು, ಇವರು ದಲಿತ.
ಇವತ್ತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಸಿದ್ಧಾಂತವನ್ನ ಸಂಘಟನೆಗಳಲ್ಲಿ ಬಿಡು ಒಡೆದು ಒಡೆದು ಹೋದರೂ ಸಹಿತವಾಗಿ, ತಮ್ಮ ಪಾಲಿಗೆ ಹೋದರೂ ಸಹಿತವಾಗಿ ಡಾಕ್ಟರ್ ಅಂಬೇಡ್ಕರ್ ಸಿದ್ಧಾಂತದ ನೆಲೆಗಟ್ಟಿನಲ್ಲಿ ನಾವೆಲ್ಲ ಒಂದಿದ್ದೀವಿ ಅನ್ನುವಂಥದ್ದನ್ನ ಇಲ್ಲಿ ಸಮರ್ಪಣೆ ಮಾಡಿದ್ರು. ಬಂಧುಗಳೇ, ಅಸಮಾನತೆಯ ಸಂವಿಧಾನದ ಶಿಲ್ಪಿಯಾಗಿ, ಅಸಮಾನತೆಯ ಅನ್ಯಾಯವಾಗಿ, ಅಖಂಡ ಭಾರತದ ಧ್ರುವತಾರೆಯಾಗಿ ಬಡತನಕ್ಕೆ ಒಂದು ಚೈತನ್ಯ ಕೊಟ್ಟಂತ ಇವತ್ತ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು.
ಇವತ್ತ ಎಲ್ಲಾ ಶೋಷಿತ ವರ್ಗಗಳಿಗೆ, ಎಲ್ಲಾ ಇವತ್ತ ವಿವಿಧ ತರ ಶೋಷಿತ ವರ್ಗಗಳಿಗೆ ನ್ಯಾಯಬದ್ಧವಾದಂತಹ ಹಕ್ಕುಗಳನ್ನು ಕೊಟ್ಟು ಸಾಮಾಜಿಕ ನ್ಯಾಯವನ್ನು ಕೊಡುವುದರಲ್ಲಿ ತಮ್ಮ ಸಂವಿಧಾನದ ಪವಿತ್ರವಾದಂತಹ ಸಂವಿಧಾನದ ಮೂಲಕ ಹಕ್ಕುಗಳನ್ನು ಕೊಡುವುದಾಗಿ ಬಾಬಾ ಸಾಹೇಬರು ಅಮರರಾಗಿದ್ದರು ಕೇಳಿದ್ರೆ ನಮ್ಮ ನಮ್ಮ ಜೊತೆಯಲ್ಲಿ ಇದ್ದಾರೆ. ಇವತ್ತು ಭಾರತದ ಸಂವಿಧಾನ ನಮ್ಮ ಜೊತೆಯಲ್ಲಿ ಇವತ್ತು ಆ ಸಂವಿಧಾನ ಚೈತನ್ಯ ಸುಟ್ಟು ಬೆಂಕಿ. ಜಿಂದಾಬಾದ್ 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 ಜಿಂದಾಬಾದ್. ಇವತ್ತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಿದ್ಧಾಂತವನ್ನ ಸಂಘಟನೆಗಳನ್ನು ಬಿಡು ಒಡೆದು ಒಡೆದು ಹೋದರು ಸಹಿತವಾಗಿ, ತಮ್ಮ ಪಾಲಿಗೆ ಹೋದರು ಸಹಿತವಾಗಿ ಡಾಕ್ಟರ್ ಅಂಬೇಡ್ಕರ್ ಸಿದ್ಧಾಂತದ ನೆಲೆಗಟ್ಟಿನಲ್ಲಿ ನಾವೆಲ್ಲ ಒಂದಿದ್ದೀವಿ ಅನ್ನುವಂಥದ್ದನ್ನ ಇಲ್ಲಿ ಸಮರ್ಪಣೆ ಮಾಡಿದವು. ಬಂಧುಗಳೇ, ಅಸಮಾನತೆಯ ಸಂವಿಧಾನದ ಶಿಲ್ಪಿಯಾಗಿ, ಅಸಮಾನತೆಯ ಅನ್ಯಾಯವಾಗಿ, ಅಖಂಡ ಭಾರತದ ಧ್ರುವತಾರೆಯಾಗಿ ಬಡತನಕ್ಕೆ ಒಂದು ಚೈತನ್ಯ ಕೊಟ್ಟಂತ ಇವತ್ತ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇವತ್ತ ಎಲ್ಲಾ ಶೋಷಿತ ವರ್ಗಗಳಿಗೆ, ಎಲ್ಲಾ ಇವತ್ತ ವಿವಿಧ ತರ ಶೋಷಿತ ವರ್ಗಗಳಿಗೆ ನ್ಯಾಯಬದ್ಧವಾದಂತಹ ಹಕ್ಕುಗಳನ್ನು ಕೊಟ್ಟು ಸಾಮಾಜಿಕ ನ್ಯಾಯವನ್ನು ಕೊಡುವುದರಲ್ಲಿ ತಮ್ಮ ಸಂವಿಧಾನದ ಪವಿತ್ರವಾದಂತಹ ಸಂವಿಧಾನದ ಮೂಲಕ ಹಕ್ಕುಗಳನ್ನು ಕೊಡುವುದಾಗಿ ಬಾಬಾ ಸಾಹೇಬರು ಅಮರರಾಗಿದ್ದರು ಕೇಳಿದ್ರೆ ನಮ್ಮ ನಮ್ಮ ಜೊತೆಯಲ್ಲಿ ಇದ್ದಾರೆ. ಇವತ್ತು ಭಾರತದ ಸಂವಿಧಾನ ನಮ್ಮ ಜೊತೆಯಲ್ಲಿ ಇವತ್ತು ಆ ಸಂವಿಧಾನ ಚೈತನ್ಯ ಶಕ್ತಿ ಬಾಬಾ ಸಾಹೇಬ್ ಕೊಟ್ಟಂತ ಒಂದು ಚೈತನ್ಯ ಶಕ್ತಿ ಬರುವಂತ ದಿನಮಾನಗಳಲ್ಲಿ ಇವತ್ತು ಅನೇಕ ನಾಯಕರು ಅನೇಕ ದಲಿತ ಸಂಘರ್ಷ ಸಮಿತಿ ಚಳವಳಿ ಬಗ್ಗೆ ಬಹಳ ಗಟ್ಟಿಮುಟ್ಟಿಯಾಗಿ ಬಹಳ ಆಕ್ರೋಶದಿಂದ ಸಂಘಟನೆ ಕಟ್ಟೇ ಕಟ್ಟುತ್ತೇವೆ. ನಾವು ಸಂಘಟನೆ ಕಟ್ಟಿದ್ರೆ ಹಿಮಾಲಯ ಪರ್ವತಗಳ ಸಹಿತವಾಗಿ ಗಡಗಡ ನಡಗಬೇಕು ಆಗಬೇಕು.
ನಾವು ಅಲ್ಪಸಂಖ್ಯಾತರು, ದಲಿತರು ಏನು ಇವತ್ತ ಇವತ್ತು ನಾವು ಬಾಯಿ ಬಾಯಿಯಾಗಿ ಇವತ್ತು ಕೆಲಸ ಮಾಡೋದ್ರ ಜೊತೆಗೆ ಪ್ರತಿಯೊಂದು ಹಳ್ಳಿ ಹಳ್ಳಿಗಳಲ್ಲಿ ನಾವು ಪ್ರತಿಯೊಂದು ನಮ್ಮ ಅಲ್ಪಸಂಖ್ಯಾತರ ಮನೆಗಳಿಗೆ, ದಲಿತರ ಮನೆಗಳಿಗೆ ಹೋಗಿ ಒಳ್ಳೆ ವಿಚಾರಗಳನ್ನ, ಬಾಬಾ ಸಾಹೇಬ್ರ ವಿಚಾರಗಳನ್ನ, ಬುದ್ಧರ ವಿಚಾರಗಳನ್ನ, ಅಣ್ಣ ಬಾಣ ಅಣ್ಣ ಬಸವಣ್ಣನವರ ವಿಚಾರಗಳನ್ನ ಅವರನ್ನ ತಿಳುವಳಿಕೆ ಹೇಳೋದ್ರ ಜೊತೆಗೆ ನಾವು ಸಂಘಟಿತರಾಗಿ ಇವತ್ತ ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥ ಹಕ್ಕುಗಳನ್ನ ನಾವು ಉಳಿಸ್ಕೋಬೇಕಾಗಿದೆ, ಪ್ರಜಾ ಪ್ರಜಾಪ್ರಭುತ್ವವನ್ನು ಉಳಿಸ್ಕೋಬೇಕಾಗಿದೆ, ಸಂವಿಧಾನ ಉಳಿಸ್ಕೋಬೇಕಾಗಿದೆ. ಇವತ್ತ ದುಷ್ಟ ಶಕ್ತಿಗಳು ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥ ಇಡೀ ವಿಶ್ವದ ವಿಶ್ವದಲ್ಲಿ ಅತ್ಯಂತ ಶ್ರೇಷ್ಠವಾಗಿರ್ತಕ್ಕಂಥ ಸಂವಿಧಾನವನ್ನು ಬದಲಿ ಮಾಡ್ಬೇಕಂತಕ್ಕಂಥ ವಿಚಾರವನ್ನ ದಿನನಿತ್ಯ ದಿನನಿತ್ಯ.
ಬ್ರಾಹ್ಮಣಿಗೆ ಅನ್ಯಾಯ ಆದಾಗ ಮಹಿಳೆಯರಿಗೆ ಅನ್ಯಾಯ ಆದಾಗ, ಮಕ್ಕಳಿಗೆ ಅನ್ಯಾಯ ಆದಾಗ ಈ ರಾಜ್ಯದಲ್ಲಿ ಬೀದಿಗಿಳಿದು ಹೋರಾಟ ಮಾಡಿ ನ್ಯಾಯ ಕೊಡಿಸಿರ್ತಕ್ಕಂಥ ಸಂಘಟನೆ ಅದು ದಲಿತ ಸಂಘರ್ಷ ಸಮಿತಿ. ಈ ರಾಜ್ಯದಲ್ಲಿ ಭೂಮಿ ಇಲ್ಲದವರಿಗೆ, ಈ ರಾಜ್ಯದಲ್ಲಿ ಸೂರು ಇಲ್ಲದವರಿಗೆ, ರಾಜ್ಯದಲ್ಲಿ ಏನಪ್ಪಾ ಅಂದ್ರ ಭೂಮಿ ಇಲ್ಲದವರಿಗೆ ರಾಜ್ಯದ ನಮ್ಮ ನಾಯಕರು ವಿಧಾನಸೌಧ ಮುತ್ತಿಗೆ ಹಾಕಿ ಜೈಲ್ ಬರೋ ಚಳವಳಿ ಮಾಡಿ ರಾಜ್ಯದಲ್ಲಿ ಭೂಮಿ ಇಲ್ಲದವರಿಗೆ ಭೂಮಿ ಕೊಡಿಸಿರ್ತಕ್ಕಂಥ ಸಂಘಟನೆ ಯಾವ್ದಾದ್ರು ಇದ್ರೆ ಅದು ದಲಿತ ಸಂಘರ್ಷ ಸಮಿತಿ.
ದಲಿತರನ್ನು ಸುಟ್ಟು ಬೆಂಕಿ, ದಲಿತರನ್ನು ಸುಟ್ಟು ಬೆಂಕಿ. ಜಿಂದಾಬಾದ್, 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 ಜಿಂದಾಬಾದ್.